ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಸ್ವಾಗತ. ಸೊ ದೇಗುಲ ದರ್ಶನ, ನಿಮ್ಮ ಊರು ನಿಮ್ಮ ಕಾರ್ಯಕ್ರಮ. ಸೊ ವಿಶೇಷ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಸೊ ಹಲವಾರು ದೇಗುಲ ದರ್ಶನದಲ್ಲಿ ಸೊ ಈ ಒಂದು ಮಾಸ ತುಂಬಾ ಬ್ರಹ್ಮರಥೋತ್ಸವ, ಜಾತ್ರಾ ಮಹೋತ್ಸವ. ಸೊ ಬೆಂಗಳೂರು, ಕನಕಪುರ, ಮಾಗಡಿ, ನಮ್ಮ ಮಾಲೂರು, ಚಿಕ್ಕಮಲ್ಲೂರು, ದೊಡ್ಡಮಳ್ಳೂರು, ಚನ್ನಪಟ್ಟಣ, ರಾಮನಗರ, ಮದ್ದೂರು, ಮಂಡ್ಯ, ಮೈಸೂರು, ಸೋಮನಾಥಪುರ ಹಲವಾರು ಡಿಸ್ಟ್ರಿಕ್ಟ್ಸ್ಗಳನ್ನ ಕವರೇಜ್ ಮಾಡುವ ಮುಖಾಂತರ ದೇವರ ದರ್ಶನನ ನಿಮಗೆ ಪಡಿ ಪಡಿಸುವ ಮುಖಾಂತರ ದೇವರ ಕೃಪೆಗೆ ಪಾತ್ರರಾಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಹಲವಾರು ಆ, ವಿಶೇಷಗಳು ಕೂಡಿರುವಂತಹ ಹಲವಾರು ದೇವರ ದರ್ಶನನ ನಿಮಗೆ ಸಂಚಿಕೆಗಳಲ್ಲಿ ತೋರಿಸ್ತಾ ಇರ್ತೀವಿ. ಇದೆ ಬನ್ನಿ ನೋಡೋಣ, ಬನ್ನಿ ನೋಡೋಣ.
ಅಂಥವ್ರನ್ನೆಲ್ಲ ಕಳಿಸ್ಬಿಡಿ. ಅಂತ ಒಂದ್ ಸ್ವಲ್ಪ ದೇವಸ್ಥಾನದ್ದೆಲ್ಲ ಇದ್ ಮಾಡ್ಕೊಂಡು. ನನ್ನ ಹೆಸರು ಡಾಕ್ಟರ್ ಜನಾರ್ದನ್ ಅಂತ ಹೇಳಿ, ನಾನು ಈ ಗ್ರಾಮದ ನಿವಾಸಿ. ಈ ಗ್ರಾಮದ ಅಧಿದೇವತೆ ಉಡುಸಲಮ್ಮ ಅಂತ ಹೇಳಿ, ಹಾಗೆ ಇದನ್ನ ಪಟ್ಲದಮ್ಮ ಅಂತ ಕೂಡ ಕರೀತಾರೆ. ಇಲ್ಲಿ ಈ ತಾಯಿ ನೆಲೆಯಾಗಿದ್ದು ಈ ಮಂಗಳಾರಪೇಟೆ ಗ್ರಾಮ ಸ್ಥಾಪನೆ ಆದಾಗಿಂದ. ಈ ಗ್ರಾಮ ಯಾವತ್ತು ಸ್ಥಾಪನೆ ಆಯ್ತು ಅಂದಿನಿಂದಲೂ ಕೂಡ ಈ ಗ್ರಾಮದ ಅಧಿದೇವತೆಯಾಗಿ ಉಡುಸಲಮ್ಮ ಇಲ್ಲಿ ನೆಲೆ ನಿಂತಿದ್ದಾಳೆ. ಈ ಗ್ರಾಮಕ್ಕೆ ಸುಮಾರು ಐನೂರು ಐನೂರು ವರ್ಷಗಳಿಗೂ ಹೆಚ್ಚಿನ ಇತಿಹಾಸ ಇದೆ.
ಮಂಗಳವಾರಪೇಟೆ ಗ್ರಾಮದಲ್ಲಿ ಯಾವತ್ತು ಗ್ರಾಮ ಸ್ಥಾಪನೆ ಆಯಿತೋ ಅಂದಿನಿಂದನೇ ಆ ಒಂದು ಎಲ್ಲ ಗ್ರಾಮಗಳಲ್ಲಿರುವಂತೆ ಒಂದು ದೇವಾಲಯಗಳ ನಿರ್ಮಾಣ ಮಾಡೋದು ಸಹಜ. ಆ ರೀತಿಯಲ್ಲಿ ನಮ್ಮ ಗ್ರಾಮದಲ್ಲಿ ಉಡ್ಸ್ಲಮ್ಮ ಅನ್ನೋ ದೇವತೆಯನ್ನ ಆ ನಮ್ಮ ಪೂರ್ವಜರು ಒಂದು ಅದಕ್ಕೆ ಸ್ಥಾಪನೆ ಮಾಡಿ ಒಂದು ದೇವಾಲಯ ಕಟ್ಟಿ ನಮ್ಮನ್ನ ಅದಕ್ಕೆ ಒಂದು ಇತಿಹಾಸವನ್ನ ಇವತ್ತು ಬಿಟ್ಟು ಹೋಗಿದ್ದಾರೆ. ಆ ಇತಿಹಾಸವನ್ನು ಬಿಟ್ಟು ಹೋಗಿರುವಂತ ಸಂದರ್ಭದಲ್ಲಿ ಈಗ ನಾವು ಈಗ ನಮ್ಮ ಪೀಳಿಗೆ ಸಂತತಿ ಏನಿದೆ ಅದನ್ನ ಹಿರಿಯರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ಆ ದೇವತೆಗೆ ವಿ- ಆ ಪೂ- ಪೂಜೆ ಪುನಸ್ಕಾರಗಳು, ಜಾತ್ರೆಗಳು ಇವೆಲ್ಲ ಮಾಡುವಂತ ಕಾರ್ಯಗಳನ್ನ ನಾವು ಮುಂದುವರ್ಸ್ಕೊ ಬರ್ತಾ ಇದ್ದೀವಿ.
ವೀಕ್ಷಕರೇ, ನಾವಿವತ್ತು ಚನ್ನಪಟ್ಟಣದಲ್ಲಿದ್ದೇವೆ. ಸೊ ಚನ್ನಪಟ್ಟಣದಲ್ಲಿರುವಂತ, ಸೊ ನಗರದಲ್ಲಿರುವಂತ, ಮಂಗಳವಾರ ಪೇಟೆಯಲ್ಲಿರುವಂತ ನೆಲೆಸಿರುವಂತ ಆದಿಶಕ್ತಿ ದೇವತೆ ಅಂತಾನೆ ಹೇಳ್ಬೋದು. ಸುಮಾರು ಇನ್ನೂರು ಮುನ್ನೂರು ವರ್ಷದ ಇತಿಹಾಸ ನಮ್ಮ ಕಬ್ಬಾಳಮ್ಮ ದೇವರ ಒಂದು ಸನ್ನಿಧಿಯಲ್ಲಿದ್ದೇವೆ. ಸೊ ಇಲ್ಲಿ ಒಂದು ಮೂರು ದಿನಗಳ ಜಾತ್ರಾ ಮಹೋತ್ಸವ ನಡೀತಾ ಇದೆ. ತುಂಬಾ ವಿಶೇಷ ವಿಭಿನ್ನ ಶಕ್ತಿಪೀಠ ಅಂತಾನೆ ಹೇಳ್ಬೋದು. ಹಲವಾರು ಧಾರ್ಮಿಕ, ಸಾಂಸ್ಕೃತಿಕ, ಐತಿಹಾಸಿಕ ಘಟನೆಗಳಿಗೆ ಈ ಒಂದು ದೇವಸ್ಥಾನ ಸಾಕ್ಷಿಯಾಗಿದೆ ಅಂತಾನೆ ಹೇಳ್ಬೋದು. ತುಂಬಾ ಭಕ್ತ ವೃಂದ ಆಲ್ಮೋಸ್ಟ್ ಸುತ್ತಮುತ್ತ ಹಳ್ಳಿಯಲ್ಲಿ ಇರುವಂತ ಜಕ್ತ ಭಕ್ತ ಸಾಗರನೇ ಹರಿದು ಬಂದು ಈ ಒಂದು ದೇವರ ಕೃಪೆಗೆ ಪಾತ್ರರಾಗ್ತಾ. ಇದಾಗಿತ್ತು ಈ ಹೊತ್ತಿನ ದೇಗುಲ ದರ್ಶನದ ಕಾರ್ಯಕ್ರಮ. ಮತ್ತೊಂದು ವಿಶೇಷ ಸ- ಸಂಚಿಕೆಯಲ್ಲಿ ನಿಮ್ಮ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.